ಅಂದರೆ ಕೆಲವು ನಮ್ಮ ಬಗ್ಗೆ ಒಳ್ಳೆಯದನ್ನು ಮಾತನಾಡ್ತಾರೆ, ಅದೇ ವ್ಯಕ್ತಿ ಕೆಟ್ಟದಾಗೂ ಮಾತನಾಡುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತೆ. ಇದು ಧನುಸ್ ರಾಶಿಗೆ ಆರಂಭದಲ್ಲಿ. ಆದರೆ January ತಿಂಗಳಲ್ಲಿ ಧನುಸ್ ರಾಶಿಗೆ ಎರಡನೇ ಮನೆಯಲ್ಲಿರುವಂಥ ಶುಕ್ರಗ್ರಹ ಹಣಕಾಸಿನ ಯೋಗ ಫಲವನ್ನು ತಂದುಕೊಡ್ತಾನೆ. ಅಲ್ಲಿ ಜೊತೆಯಲ್ಲಿ ಶುಕ್ರಗ್ರಹ ಚಂದ್ರ ಜೊತೆಯಲ್ಲಿ ಸೇರಿಕೊಳ್ಳೋದ್ರಿಂದ ಒಂದು ರೀತಿಯಾದಂಥ ಮನಸ್ಸಿನ ಭೂಮಿ ಖರೀದಿ ಬಗ್ಗೆ, ಮನೆ ಕಟ್ಟುವಂಥದ್ದು ಬಗ್ಗೆ, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡುವುದರ ಬಗ್ಗೆ ಆಗಿರುತ್ತೆ. ಗುರುವಿನ ಬಲ ಸ್ವಲ್ಪ ಇಲ್ಲ ಅನ್ನೋದು ಬಿಟ್ಟರೆ ಮಿಕ್ಕಿದ ಅನುಕೂಲತೆ ಇದೆ ವರ್ಷಗಳು ಅಂತ ಹೇಳ್ಬೋದು. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾರ್ಥನೆಗಳನ್ನು ಮಾಡ್ತಾ ನೋಡಿ, ಮಾಸ ಭವಿಷ್ಯದಲ್ಲಿ ಧನುಸ್ ರಾಶಿಗೆ Masa Bhavishya, ಧನುಸ್ ರಾಶಿಗೆ January ತಿಂಗಳಲ್ಲಿ ಏನೇನು ಶುಭವೋ ಅಶುಭವೋ ಅಂತ ನೋಡುವಂತಹ ಒಂದು ಪ್ರಯತ್ನವನ್ನು ಮಾಡಿದಾಗ ನೋಡಿ, ಧನುಸ್ ರಾಶಿಗೆ ಒಂದು ರೀತಿಯಾದಂಥ ಮಿಶ್ರ ಫಲಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂದರೆ ಸಪ್ತಮದಲ್ಲಿರುವಂಥ ಗುರುವಿನ ದೃಷ್ಟಿ ಶುಭವನ್ನು ಅಶುಭವನ್ನು ಎರಡನ್ನೂ ಸಹ ಮಾಡುತ್ತೆ. ಸಪ್ತಮ ದೃಷ್ಟಿ ಸ್ವಕ್ಷೇತ್ರಾಧಿಪತಿಯಾದಂಥ ಗುರುಗ್ರಹ ಕೆಲವು ಬಾರಿ ಒಳ್ಳೆಯ ದೃಷ್ಟಿಯನ್ನು ಬಿಡ್ತಾರೆ, ಕೆಲವು ಬಾರಿ ಕೆಟ್ಟ ದೃಷ್ಟಿಯನ್ನು ಬಿಡ್ತಾರೆ. ಅಂದರೆ ಕೆಲವು ನಮ್ಮ ಬಗ್ಗೆ ಒಳ್ಳೆಯದನ್ನು ಮಾತನಾಡ್ತಾರೆ, ಅದೇ ವ್ಯಕ್ತಿ ಕೆಟ್ಟದಾಗೂ ಮಾತನಾಡುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತೆ. ಇದು ಧನುಸ್ ರಾಶಿಗೆ ಆರಂಭದಲ್ಲಿ. ಆದರೆ January ತಿಂಗಳಲ್ಲಾದರೆ January ತಿಂಗಳಲ್ಲಿ ಧನುಸ್ ರಾಶಿಗೆ ಎರಡನೇ ಮನೆಯಲ್ಲಿರುವಂಥ ಶುಕ್ರಗ್ರಹ ಹಣಕಾಸಿನ ಯೋಗ ಫಲವನ್ನು ತಂದುಕೊಡ್ತಾನೆ. ಅಲ್ಲಿ ಜೊತೆಯಲ್ಲಿ ಶುಕ್ರಗ್ರಹ ಚಂದ್ರ ಜೊತೆಯಲ್ಲಿ ಸೇರಿಕೊಳ್ಳೋದ್ರಿಂದ ಒಂದು ರೀತಿಯಾದಂಥ ಮನಸ್ಸಿನ ಒಂದು ಶಾಂತತೆಯನ್ನು, ಮನಸ್ಸಿನಲ್ಲಿ ಒಂದು ರೀತಿಯಾದ ಸಂಭ್ರಮವನ್ನು, ಒಂದು ಕುಟುಂಬದಲ್ಲಿ ಒಂದು ಸಂತಸವನ್ನು, ಖುಷಿ ಪಡುವಂಥ ವಿಚಾರಗಳನ್ನು ನಿಮಗೆ ಕೊಡ್ತಾನೆ. ಜೊತೆಯಲ್ಲಿ ಬುಧನೂ ಸಹ ಎರಡನೇ ಮನೆಯಲ್ಲಿರೋದ್ರಿಂದ ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿಯನ್ನು, ವ್ಯವಹಾರದಲ್ಲಿ ಅನುಕೂಲತೆಗಳನ್ನು, ಲಾಭದಾಯಕವನ್ನು ತಂದುಕೊಡುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತೆ. ಅದೇ ರೀತಿ ಎರಡನೇ ಮನೆಯಲ್ಲಿ ಕುಜನೂ ಸೇರಿಕೊಳ್ಳೋದ್ರಿಂದ ಆರೋಗ್ಯ ಅಭಿವೃದ್ಧಿ ಆಗುತ್ತೆ, ಆರೋಗ್ಯದ ಚೇತರಿಕೆ ಆಗುತ್ತೆ. ಕುಟುಂಬದಲ್ಲಿ ನಾನಾ ರೀತಿ ಸಂಕಷ್ಟವನ್ನು ಪಡ್ತಿರುವಂಥವರು ಕುಟುಂಬದಲ್ಲಿ ಆರೋಗ್ಯದ ಚೇತರಿಕೆಯನ್ನು ಕಾಣ್ತಾರೆ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣಗಳಿರುತ್ತೆ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣ್ತಾರೆ. ನಾಲ್ಕನೇ ಮನೆಯಲ್ಲಿರುವಂಥ ಶನಿಗ್ರಹನ ಯೋಗ ಫಲವು ಚೆನ್ನಾಗಿದ್ದು ದಾಯಾದಿಗಳಿಂದ ಪ್ರೀತಿ ವಾತ್ಸಲ್ಯ, ತಂದೆ ಪ್ರೀತಿ ವಾತ್ಸಲ್ಯ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ, ಹೊಸ ಹೊಸ ಕೆಲಸಗಳ ಚಿಂತನೆಗಳನ್ನು ಮಾಡುವಂಥದ್ದು, ಹೊಸ ಹೊಸ ಆಲೋಚನೆಗಳನ್ನು ಮಾಡುವಂಥದ್ದು, ಜೊತೆಯಲ್ಲಿ ಶುಭ ಕಾರ್ಯಗಳ ಚಿಂತನೆಯನ್ನು ಮಾಡುವಂಥದ್ದು, ಶುಭ ಸೂಚನೆ, ಶುಭ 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 ವಿಚಾರಗಳಿಗೆ ನಾವು ಪ್ರಯತ್ನವನ್ನು ಮಾಡುವಂಥದ್ದು, ಇದೆಲ್ಲವೂ ಸಹ ಸಾಧ್ಯತೆಗಳು ಜಾಸ್ತಿನೇ ಆಗಿರುತ್ತೆ. ಜೊತೆಯಲ್ಲಿ ಭೂಮಿ ಖರೀದಿ ಬಗ್ಗೆ, ಮನೆ ಕಟ್ಟುವಂಥದ್ದು ಬಗ್ಗೆ, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡುವುದರ ಬಗ್ಗೆ, ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡುವಂಥ ಚಿಂತನೆಗಳ ಬಗ್ಗೆ, ಇದೆಲ್ಲವೂ ಸಹ ಮಾಡುವಂಥ ಸಾಧ್ಯತೆಗಳು ಧನುಸ್ ರಾಶಿಗೆ ಹೆಚ್ಚಿನದಾಗಿರುತ್ತೆ. ಗುರುವಿನ ಬಲ ಸ್ವಲ್ಪ ಇಲ್ಲ ಅನ್ನೋದು ಬಿಟ್ಟರೆ ಮಿಕ್ಕಿದ ಅನುಕೂಲತೆ ಇದೆ ವರ್ಷಗಳು ಅಂತ ಹೇಳ್ಬೋದು ಧನುಸ್ ರಾಶಿಯವರಿಗೆ. ಧನುಸ್ ರಾಶಿ ಅಧಿಪತಿಗಳನ್ನಾದಂಥವನು ಗುರುಗ್ರಹ, ದೋಷದಲ್ಲಿರುವಂಥವನು ಸಹ ಕೆಲವು ಗ್ರಹಗಳಿರುತ್ತೆ ಗುರುವಿನ ಜೊತೆಯಲ್ಲಿ. ಆದ್ದರಿಂದ ರಾಶ್ಯಾಧಿಪತಿ ಗುರುವಾದ್ದರಿಂದ ಗುರುವಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಜ್ಞಾನ ತಿಮಿರಾಂಧಸ್ಯ ಜಾನ ಜಲಶಲಾಶಯ ಚಕ್ಷುರುಕ್ಷಿತಮೇನ ತತ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವನ್ನು ಅನ್ನುವಂತಹ ಸಮೃದ್ಧಿಯನ್ನು ನಮಗೆ ಕೊಡುವಂಥ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಗುರುವಿನ ಪ್ರಾರ್ಥನೆ. ಆದ್ದರಿಂದ ಎಲ್ಲಿ ನಿಮಗೆ ಗುರು ಸಿಗ್ತಾರೆ? ಗುರು ಸಿಗಬೇಕು ಅಂತಂದರೆ ಯಾವ್ದಾದ್ರು ಮಠ ಮಂದಿರಗಳಿಗೆ ಹೋದರೆ ಯತಿಗಳು ಸಿಗ್ತಾರೆ, ನಮಗೆ ಪೀಠಾಧಿಪತಿಗಳು ಸಿಗ್ತಾರೆ. ಯಾವುದೋ ಒಂದು ಅರ್ಚಕದ ಒಂದು ಒಂದು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಒಬ್ಬ ಅರ್ಚಕ ವೃತ್ತಿ ಮಾಡುವಂಥ ಗುರುವಿನ ಸ್ಥಾನದಲ್ಲಿ ಇವರು ಸಿಗ್ತಾರೆ. ಮತ್ತು ನಮ್ಮ ಮಠಗಳಿಗೆ ಹೋದರೆ, ನಮ್ಮ ಮಂತ್ರಾಲಯಕ್ಕೆ ಹೋದರೆ, ಮತ್ತು ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರಕ್ಕೆ ಹೋದರೆ, ಇಂಥ ದೇವಸ್ಥಾನಗಳಿಗೆ ಹೋದರೆ ಅಲ್ಲಿ ಯತಿಗಳು ಸಿಗ್ತಾರೆ. ಅವರ ಪ್ರಾರ್ಥನೆ, ಅವರ ಆಶೀರ್ವಾದವನ್ನು ಪಡ್ಕೊಂಡು ಬನ್ನಿ. ಇನ್ನೂ ಅನುಕೂಲತೆಗಳಾಗುವಂಥ ಸಾಧ್ಯತೆಗಳು ಧನುಸ್ಸು ರಾಶಿಯವರಿಗೆ ಹೆಚ್ಚಿನದಾಗಿರುತ್ತೆ. ಈ ಧನುಸ್ಸು ರಾಶಿಗೆ ಯಾವಾಗಲೂ ಸಹ ಧಾರ್ಮಿಕ ವಿಚಾರದಲ್ಲಿ ತುಂಬ ಆಸಕ್ತರಾಗಿರ್ತೀರಿ. ಯಾಕೆಂದರೆ ದ ನಿಮ್ಮ ರಾಶ್ಯಾಧಿಪತಿ ಬಂದು ಗುರು ಆಗಿರೋದ್ರಿಂದ ನಿಮಗೆ ಆಧ್ಯಾತ್ಮಿಕ ದೇವರು, ದಿಂಡ್ರು, ಪೂಜೆ, ಪುನಸ್ಕಾರ, ವ್ರತ, ನೇಮ ಇವೆಲ್ಲವೂ ಸಹ ತುಂಬ ಆಸಕ್ತರಾಗಿರ್ತೀರಿ. ಅದನ್ನು ನೀವು ಯಾವಾಗಲೂ ಸಹ ಆಚರಣೆಗಳನ್ನು ಮಾಡ್ತಿದ್ದಾಗಲೇ ನಿಮಗೆ ಅಭಿವೃದ್ಧಿ ಕಾಣುವುದಕ್ಕೆ ಸಾಧ್ಯವಾಗೋದು. ಅದೆಲ್ಲವೂ ಸಹ ಮಾಡ್ತೀರಿ ಅಂತ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.